ತಮಿಳ್ನಾಡಲ್ಲಿ ಸೆವೆನ್ ಸ್ಟೇಟ್ದು ಒಂದು ಇಟ್ಟಿದ್ರು ಟಾಸ್ಕು. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಗಂತೂ 7 ಸ್ಟೇಟು ಲಾಸ್ಟ್ ಫೈನಲ್ ಅದು. ಆ ಟೈಮಲ್ಲಿ ನನಗೆ ಅದ್ರದ್ದು ಹಿಂದೆ ಫಸ್ಟ್ ಡೇ ತಮಿಳ್ನಾಡಿಗೆ ಇಳಿದ ತಕ್ಷಣ ನಾನು ಕಾಲು ಸುಟ್ಟೋಗ್ಬಿಟ್ಟಿದ್ದು, ಬೆಂಕಿಲಿ ಟಾಸ್ಕ್ ಮಾಡಿಸ್ಬಿಟ್ಟು ಕಾಲೆಲ್ಲ ಸುಟ್ಟೋಗ್ಬಿಟ್ಟು ಬೊಬ್ಬೆ ಬಂದು ಫುಲ್ಲು ನಡೆಯೋಕ್ಕಾಗ್ತಿಲ್ಲ, ಟಾಸ್ಕು ಮಾಡೋಕೆ. ಆ ಟೈಮಲ್ಲಿ ಲಾಸ್ಟ್ ಹೇಳಿದ್ರು ಕಂಟೆಸ್ಟೆಂಟ್ 6 ಜನ ಇದ್ರು, ಮತ್ತು ನಮ್ಮ ಟಾಸ್ಕು ಅಕುಲಣ್ಣ ಎಲ್ಲದು, ಈ ಟಾಸ್ಕಲ್ಲಿ ಯಾರು ವಿನ್ ಆಗ್ತಾರೆ ಅವರೇ ಲಾಸ್ಟ್ ಫೈನಲ್ ಗಂಟೆ ಇರ್ತಾರೆ, ಎಲ್ಲ ಮೂವ್ಮೆಂಟ್ ಇರುತ್ತೆ ಇಡೀ ಇಂಡಿಯನ್ ಶೋ ಅಂತ. ಆ ಟೈಮಲ್ಲಿ ಆ 7 ಟಾಸ್ಕ್ ಯಾವ ಥರ ಗೆದ್ದಿದ್ದೇನೆಂದರೆ, ಕಾಶ್ಮೀರ ಟು ಕನ್ಯಾಕುಮಾರಿ ಗಂಟೆ 7 ಸೆಟ್ಟು ಇಟ್ಟಿರ್ತಾರೆ, 7 ಟಾಸ್ಕ್ ಇರುತ್ತೆ ಕಂಟಿನ್ಯೂ, ಒಂದು ಸ್ಟೆಪ್ ಬೈ ಸ್ಟೆಪ್ ಗೆದ್ಕೊಂಡು ಹೋಗ್ಬೇಕು, ಇಂಡಿವಿಜುವಲ್ ಟೈಮಿಂಗ್ಸ್ ಲಿಮಿಟ್ಸ್ ಇರಲ್ಲ. ಆ ಟಾಸ್ಕೆ ನನಗೆ ನನ್ನ ಲೈಫಲ್ಲಿ ಅದು ಮರೆಯೋಕ್ಕಾಗ್ದಿರೋಂಥ ಟಾಸ್ಕ್, ಸೂಪರ್ ಡೂಪರಾಗಿ ಮಾಡಿದೆ ಮಾತ್ರ. ನಾನೇ ವಿನ್ ಆದೆ ಆ ಟಾಸ್ಕಲ್ಲಿ. ನಮ್ಮ ತಾಯಿ ನನ್ನ ಬರ್ಡೇಗೆ ನನ್ನ ಲೈಫಲ್ಲಿ ನಾನು ಹೆಂಗೆ ಫ್ಲೈಟಲ್ಲಿ ಹೋದ್ನು ಅದೇ ಥರ ಮುಂಬೈಗೆ ನಮ್ಮ ತಾಯಿ ನನ್ನ ಬರ್ಡೇಗೆ ಅಕ್ಟೋಬರ್ 1 ನನ್ನ ಬರ್ಡೇ ಇರೋದು. ಆ ಅಮ್ಮನ ಕರ್ಕೊ ಬಂದಿದ್ದು. ನಾನು ಅವಾಗ ಒಂದು ಟಾಸ್ಕಲ್ಲಿ ಗೆದ್ಬಿಟ್ಟು ಟೋಪಿ ಹಾಕ್ಬಿಟ್ಟು ಸುಮ್ಮನೆ ನಿಂತ್ಕೊಂಡಿದ್ದೆ ಪಂಚೆ ಹಾಕೊಂಡು, ಏನೋ ಗೊತ್ತಿರಲ್ಲ. ಅವಾಗ ಹಿಂದೆಯಿಂದ ಬಂದರು. ಆವಾಗ ಫ್ಯಾಮಿಲಿ ರೌಂಡ್ ಇತ್ತು, ಅದಕ್ಕೆ ಮುಂಚೆ ನನ್ನ ಬರ್ಡೇ ಇತ್ತು, ಅವಾಗ ಕರ್ಸಿದ್ರು. ಅವತ್ತು ನಮ್ಮ ತಾಯಿ ಬಂದಿದ್ದ ದಿನ ನಾನು ಹೇಳ್ಕೊಳಕ್ ಆಗದಷ್ಟು ತುಂಬ ಖುಷಿ ಆಯಿತು. ಅವತ್ತು ನಾನೇ ಟಾಸ್ಕ್ ಗೆದ್ದಿದ್ದೆ, ಬ್ಲೂ ಟೀಮ್ ಗೆದ್ದಿತ್ತು. ಅದು ನನ್ನ ಬರ್ಡೇ ದಿನ ನಮ್ಮ ತಾಯಿನೂ ತುಂಬ ಖುಷಿ ಆದರು. ಯಾಕೆ ಫಸ್ಟ್ ಟೈಮ್ ಫ್ಲೈಟ್ ಹತ್ಕೊಂಡು ಅವರು ಬಂದಿದ್ದು ನಾನು ಬಂದಮೇಲೆ. ಅಂದರೆ ಅವತ್ತಿನ ದಿನ ಮರೆಯೋಕ್ಕಾಗ್ದಿರೋ ದಿನ, ಇನ್ನೂ ಸಿಗುತ್ತೆ ಶೋದು, ಅದು ನೋಡೋಕ್ಕೆ ಇನ್ನೂ ಹೇಳ್ಕೊಳಕ್ಕಾಗ್ದೋ. ಯಾಕೆಂದರೆ ಯಾರಿಗೆ ಬೆಲೆ ಕೊಟ್ಟಿಲ್ಲ ಅಂದ್ರೆ ತಂದೆ ತಾಯಿ ಯಾರು ಬೆಲೆ ಕೊಡ್ತಾರೆ ಅವನೇ ಜಾಸ್ತಿ ಬೆಳೆಯೋದು ಅಂತ ನನ್ನ ಮನಸ್ಸಲ್ಲಿ ಯಾವತ್ತೂ ಆಲೋಚನೆ. ನಾನು ಯಾವುದೇ ಸ್ಟೇಜಲ್ಲಿ ಹೋಗಿ ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ತಂದೆ ತಾಯಿಗೆ ಫಸ್ಟ್ ಬೆಲೆ ಕೊಡಿ, ಅವ್ರ ಆಶೀರ್ವಾದ ಇದ್ದರೆ ನಾವು ಎಲ್ಲಿ ಬೇಕಾದ್ರೂ ಬೆಳಿಬೋದು ಅನ್ನೋದೇ ನನ್ನ ಆಸೆ. ದೇವರಾಣೆ ಅನ್ಸಿರಲ್ಲ ಸರ್. ನನ್ಗೆ ಏನು ನನ್ನ ಲೈಫಲ್ಲಿ ನನ್ಗೆ ತರಕಾರಿ ಮಾರೋದು ಬಿಟ್ಟು ಮಾರ್ಷಲ್ ಆರ್ಟ್ಸ್ ಬರೀ ಪ್ರಾಕ್ಟೀಸ್ ಅದು ಇದು ಅದೇ ನಮ್ಮ ಕೋಟೆ ಅನ್ನೋ ಒಂದು ಊರಲ್ಲಿ ನಾನು ಬೆರ್ತೋಗ್ಬಿಟ್ಟಿದ್ದೆ. ಇವತ್ತು HD ಕೋಟೆ ಜನ ಒಂಥರ ಮುದ್ರು, ಅಲ್ಲಿರೋಂಥ ಜನದಲ್ಲಿ ನಾನು ಒಬ್ಬ ಬೆಳೆದಿದ್ದೀನಿ ಅಂದರೆ HD ಕೋಟೆ ಅನ್ನೋ ಒಂದು ಊರಿಗೆ ಒಂದು ದೊಡ್ಡ thanks ಹೇಳಬೇಕು ಕೈ ಮುಗ್ದು. ಏನಕ್ಕೆ ಅಂದರೆ ಅಲ್ಲಿರೋ ಜನ ಮುದ್ದತೆ, ಏನು ಗೊತ್ತಿಲ್ಲ, ಬಟ್ ಟ್ಯಾಲೆಂಟ್ ತುಂಬ ಇದೆ. ಅಲ್ಲಿರೋಂಥ ಟ್ಯಾಲೆಂಟ್ನ ಇನ್ನೂ ಗುರುತಿಸ್ಬೇಕನ್ನೋದೇ ನನ್ನ ಆಸೆ ಇರೋದು. ಅವಾಗ ನಾನು ನಮ್ಮ ತಾಯಿ ಒಂದೇ ಸ್ಕ್ರೀನಲ್ಲಿ ಒಂದೇ ರೇಡಿಯೋ ಶೋ ನಮ್ಮ ತಾಯಿನೂ ಬಂದು ನಾನು ಮಾಡ್ತೀವಿ ಅಂತ ನನ್ನ ಲೈಫಲ್ಲಿ ಅನ್ಕೊಂಡಿರಲ್ಲ. ಅದು ಪಾಸಿಬಲ್ ಆಗಲ್ಲ. ಯಾಕೆಂದ್ರೆ ಬಡವ್ರ ಪಕ್ಷ ಹೋಗ್ಬಿಟ್ಟು ಅಲ್ಲೋಗಿ ಮಾಡಬೇಕು, ಒಂದು ಚಾನಲಲ್ಲಿ ಕಷ್ಟಪಡ್ಬೇಕಂದ್ರೆ ನಮ್ಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಏನನ್ನೋದೇ ನಂಗೆ ಗೊತ್ತಿರಲಿಲ್ಲ. ಇಂಡಿಯನ್ ಶೋ ನನ್ನ ಲೈಫ್ನ ಟರ್ನ್ ಮಾಡೋಂಥ ಒಂದು ಟರ್ನಿಂಗ್ ಪಾಯಿಂಟ್ ಶೋ ನನ್ನ ಲೈಫಲ್ಲಿ. ಯಾಕೆಂದರೆ ಜನ ನಾನು ಹೇಳೋದು ಇವತ್ತಿಗೂ ನನಗೆ ಬೆಲೆ ಕೊಡಲ್ಲ, ನನ್ನಲ್ಲಿರೋಂಥ ಒಂದು ಟ್ಯಾಲೆಂಟಿಗೆ ಬೆಲೆ ಕೊಡ್ತಾರೆ ಅಷ್ಟೇ. ಅದರಿಂದ ನಂಗೆ ತುಂಬ ಮರೆಯೋಕ್ಕಾಗ್ದಿರೋಂಥ ಗೋಲ್ಡನ್ ವರ್ಡ್ಸ್. ಇಲ್ಲ ಸರ್, ಮಾಡಬೇಕಿತ್ತು, ನನಗೂ ತುಂಬ ಆಫರ್ಗಳಿದೆ, ಇವಾಗಲೂ ಮಾಡ್ತಾ ಇದ್ದೀನಿ. ಬಟ್ ಸದ್ದಿಲ್ದಂಗೆ ಸುದ್ದಿ ಮಾಡೋಣ ಅಂತ ಇದ್ದೀವಿ. ಯಾಕೆಂದರೆ ಒಂದು ಲೈಫಲ್ಲಿ ಈಗ ನೋಡ್ತಾ ಇದ್ದೀನಿ, ತುಂಬ ಜನ ಹೀರೋಗಳ, ನನಗೆ ಹೀರೋ ಆಗೋಕೆ ಆಸೆ ಇಲ್ಲ, ಜೀರೋಯಿಂದ ಹೀರೋ ಆಗ್ಬೇಕನ್ನೋದು ಆಸೆ ಇರೋದು ನನ್ನ ಲೈಫಲ್ಲಿ. ಹೀರೋ ಆಗ್ಬಿಟ್ಟು ಫ್ಲೆಕ್ಸ್ ಹಾಕೊಂಡು ಕಟೌಟ್ ಆಗ್ಬಿಟ್ಟು ಒಂದೇ ಸತಿ ಮೇಲಕ್ಕೆ ಹೋಗಕ್ಕೆ ಆಸೆ ಇಲ್ಲ. ಸ್ಟೆಪ್ ಬೈ ಸ್ಟೆಪ್ ಹಿಂದೂ ನೆನ್ಕೋಬೇಕು, ಇಂಬಡಿ ಕೊಳ್ಳೆ ತೊಳ್ಕೊಬೇಕಂತ ದೊಡ್ಡವ್ರು ಹೇಳಿದ್ದಾರೆ, ಎಲ್ರಿಗೂ ಗೊತ್ತಿರೋ ವಿಷಯನೇ, ಹಿರಿಕರು ಹೇಳಿರೋ ಮಾತು. ಅದೇ ಥರ ನನ್ನ ಲೈಫಲ್ಲಿ ನಮ್ಮ ತಾಯಿನೂ ಒಂದು ಆಸೆ, ನಮ್ಮ ತಾಯಿಗೆ ನಾನು ಗೆದ್ಮೇಲೆ ಅವ್ರೇನೋ ಒಂದು ಮಾಡಿದ್ಮೇಲೆ ಅವ್ರಿಗೂ ಒಂದು ಆಸೆ ಮಾಡಬೇಕು ಅನ್ನೋದು.
ದುಡ್ಡು ಮಾಡ್ಬೇಕಂತಲ್ಲ, ಆಕ್ಟಿಂಗ್ ಮಾಡ್ಬೇಕಂತ ತುಂಬ ಆಸೆ ಇದೆ. ಅವ್ರಿಗೆ ಮಾಡ್ಲಿ ಅನ್ನೋದೇ ನನ್ನ ಆಸೆ. ಇವತ್ತು ನಮ್ಮ ತಾಯಿ ಹೇಳ್ತಾರೆ ಏನಾದ್ರು ಮಾಡ್ಸಪ್ಪ, ನಾನು ಮಾಡ್ಸಪ್ಪ ಅಂತ. ಅವ್ರು ಯಾವ್ದಾದ್ರು ಒಂದು ಸೀರಿಯಲ್ ಗೀರಿಯಲ್ ಮಾಡ್ಸೋಣ ಅಂತ ನನ್ನ ಆಸೆ. ಅವ್ರು ಏನು ಅನ್ಕೊಂಡು ಸಣ್ಣ ಪುಟ್ಟ ರೋಲ್ ಆದ್ರೂ ಪರವಾಗಿಲ್ಲ, ಅವ್ರು ಮಾಡ್ಲಿ ಅನ್ನೋದೇ ನನ್ನ ಖುಷಿ. ಇಲ್ಲ, ನಾನು ಇಂಡಿಯನ್ ಗೆದ್ಮೇಲೆ ಡ್ಯಾನ್ಸಿಂಗ್ ಸ್ಟಾರ್ ವಿನ್ ಆದೆ. ಅದಾದ್ಮೇಲೆ ಬಿಗ್ ಬಾಸ್ ನನ್ನ ಲೈಫಲ್ಲಿ ದೊಡ್ಡ ಜರ್ನಿನೇ. ಯಾಕೆ ಟರ್ನಿಂಗ್ ಪಾಯಿಂಟು. ಅಷ್ಟು ಶೋಗಳು ಗೆದ್ರು, ಸೆಲೆಬ್ರಿಟಿ ಶೋ ಅಂತ ಬಂದಾಗ ಎಲ್ಲ ಕಂಟೆಸ್ಟೆಂಟ್, ಅವಾಗ ನಮ್ಮ ಬಿಗ್ ಬಾಸ್ ಸೀಸನ್ 3ಲಿ ಇದ್ದಂಥ ಕಂಟೆಸ್ಟೆಂಟ್ ಎಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ. ತುಂಬ ಸಖತ್ತಾಗಿತ್ತು ನನ್ನ ಲೈಫಲ್ಲಿ ಟರ್ನಿಂಗ್ ಪಾಯಿಂಟು. ಪರಮ್ ಸರ್ಗೆ ತುಂಬ thanks ಹೇಳ್ತೀನಿ, ಕಲರ್ಸ್ ಕನ್ನಡ ಪರಮ್ ಸರ್ಗೆ. ಯಾಕೆ ನನ್ನ ಲೈಫಲ್ಲಿ ಒಂದು ಇಷ್ಟು ಶೋಗಳು ಗೆದ್ರು, ಏನೋ ಒಂದು ಕಿಟ್ಟಿಗೆ ಇನ್ನೂ ಒಂದು ಚಾನ್ಸ್ ಕೊಡೋಣ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಮಾಡಿದ್ರು. ಬಟ್ ಅದು ಜಸ್ಟ್ ಮಿಸ್ ಆಯ್ತು. ಹ್ಯಾಟ್ರಿಕ್ ಗೆಲ್ಬೇಕಿತ್ತು, ಹ್ಯಾಟ್ರಿಕ್ ಆಗಿಲ್ಲ. ಇವತ್ತವರೆಗೂ ಸೌತ್ ಇಂಡಿಯಾದಲ್ಲಿ ತಾಯಿ ಮಗ ಗೆದ್ದಿರೋದಂದ್ರೆ ನಮ್ಮ ಫ್ಯಾಮಿಲಿನೇ. ಅದು ದೇವರು ನಮ್ಗೆ ಕಷ್ಟ ಕೊಟ್ರು ಒಂದು ಸುಖ ಕೊಟ್ಟಿದ್ದೀನಿ. ದುಡ್ಡು ಬರುತ್ತಾ ಹೋಗುತ್ತೆ, ಅದು ನೆಕ್ಸ್ಟು. ಅದ್ರ ಜೊತೆ ಸುಖ ಪ್ರೀತಿ ಇದೆಯಲ್ಲ, ಅದೇ ಇಂಪಾರ್ಟೆಂಟ್, ಲೈಫ್ ಲಾಂಗ್ ಉಳ್ಕೊಳ್ಳೋದು. ನಮ್ಮ ತಾಯಿನೂ ಒಂದು ಶೋ ವಿನ್ನರ್ ಆದ್ರು, ನಾನು ವಿನ್ನರ್ ಆದೆ. ಮತ್ತು ಬಿಗ್ ಬಾಸಲ್ಲಿ ಇದ್ದಿದ್ದ ಜರ್ನಿಗಳು ನೆನ್ಸ್ಕೊಂಡ್ರು ಯಪ್ಪ ಅಮೇಝಿಂಗ್. ಬಟ್ ಅಲ್ಲಿ ನೀವು ಯಾರಾದ್ರೂ ನಿಮ್ಮ ಲೈಫಲ್ಲಿ ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ ಒಂದ್ಸತಿ ಹೋಗಿದ್ದು ಬನ್ನಿ. ಕಷ್ಟನ ಕಾಲು ಕೈ ಹಿಡ್ದು ನಿಮ್ಮ ಟ್ಯಾಲೆಂಟ್ ಇಟ್ಕೊಂಡು ಆಡಿಷನ್ ಟೈಮಲ್ಲಿ ಮಾಡಿ ಬಿಗ್ ಬಾಸ್ಗೆ ಹೋಗಿದ್ದು ಬನ್ನಿ. ನಿಮ್ಮ ಲೈಫು ಯಾವ ಥರ ಇರುತ್ತೆ ಬಿಗ್ ಬಾಸ್ ಅಲ್ಲಿ ಅನ್ನೋದನ್ನ ಕಳ್ಸ್ಕೊಡುತ್ತೆ. ತುಂಬ ಖುಷಿ ಆಯಿತು. ಬಿಗ್ ಬಾಸಿಂದ ಬಂದಮೇಲೆ ತುಂಬ ಆಫರ್ ಬಂತು. ಅದ್ರ ಜೊತೆಗೆ ನಂದು ಪರ್ಸ್ನಲ್ ಪ್ರಾಬ್ಲಮ್ಗಳು ಏನೇನೋ ಆಯಿತು, ಅಲ್ಲೇ ಮುಳುಗೋದೆ. ನೋಡೋಣ ಇನ್ನು ಮುಂದೆ ಇಲ್ಲಿಗೆ ಬಂದಿದ್ದೀನಿ, ನೆಕ್ಸ್ಟ್ ನೋಡೋಣ ನಿಮ್ಮ ಜೊತೆಗೆ ಇರ್ತೀನಿ. ಬಿಗ್ ಬಾಸಿಂದ ಬಂದಮೇಲೆ ನನ್ನ ಲೈಫ್ ಯಾವ ಥರ ಆಯಿತು ಅಂದರೆ ಹೇಳೋಕ್ಕಾಗಲ್ಲ. ಎಲ್ಲ ಸುನಾಮಿ ಕಿಟ್ಟಿ, ಇಂಡಿಯನ್ ಕಿಟ್ಟಿ ಅಂತಿದ್ರೆ ನೆಕ್ಸ್ಟ್ ಬಿಗ್ ಬಾಸ್ ಕಿಟ್ಟಿ ಅಂತ ಟರ್ನ್ ಆಗೋಯ್ತು ಇದ್ದಕ್ಕಿದ್ದಂಗೆ. ನನಗೆ ಬಿಗ್ ಬಾಸ್ಗೆ ಹೋದ್ರು ಇಂಡಿಯನ್ನೇ ನಂಗೆ ಫೇವ್ರೇಟು. ಅನ್ನ ಕೊಟ್ಟಿದ್ದನ್ನ ಮರಿಬೇಡ್ದಲ್ವಾ, ಅದಕ್ಕೋಸ್ಕರ ಅದನ್ನೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಬಿಗ್ ಬಾಸ್ ಮಾಡಿದವ್ರು ಇವತ್ತುವರೆಗೂ ಎಲ್ಲ ಅದೇ ಕ್ವಶನ್ ಕೇಳ್ತಾರೆ, ಬಿಗ್ ಬಾಸು ಲಕ್ಕಿನಾ ಇಲ್ಲ ಅನ್ಲಕ್ಕಿನ ಅಂತ ಕೇಳ್ತಾರೆ. ನನಗೆ ಇವತ್ತು ಅರ್ಥ ಆಗಿಲ್ಲ. ಬಿಗ್ ಬಾಸಿಂದ ಬಂದಮೇಲೆ ನೀವು ಹೇಳ್ದಂಗೆ ತುಂಬ ಆಫರ್ಗಳು ಹೋಯ್ತು, ತುಂಬ ಆಫರ್ಗಳು ಮಿಸ್ ಆಯಿತು. ನನ್ನ ಲೈಫಲ್ಲಿ ಕಷ್ಟಗಳು ಬಂತು, ಸುಖನೂ ಬಂತು. ಬಟ್ ನಾವು ಅಂದ್ಕೊಂಡಿದ್ದು ಟಚ್ ಮಾಡೋಕ್ಕೆ ಆಗ್ತಿಲ್ಲ. ಬಿಗ್ ಬಾಸು ನನ್ನ ಲೈಫಲ್ಲಿ ದೊಡ್ಡ ಶೋನೇ. ಅದು ಬಿಟ್ಟು ಬಿಗ್ ಬಾಸ್ಗೆ ಎಲ್ಲರೂ ಹೋಗಿ, ಬಟ್ ನನ್ನ ಲೈಫಲ್ಲಿ ಆದಂಥ ಘಟನೆಗಳು ತುಂಬ ಇದೆ. ಅಂದರೆ ನನಗೆ ಅಹಮು, ಅಹಂಕಾರ, ದುರಹಂಕಾರ ಅಂತ ನನಗೆ ಯಾವತ್ತೂ ನಾನು ಅಂದ್ಕೊಂಡಿಲ್ಲ. ನಾನು ನನ್ನ ಲೈಫಲ್ಲಿ ನನ್ನ ಕಾಸ್ಟ್ಯೂಮ್ ಚೇಂಜ್ ಆದರೂ ನಾನು ಯಾವತ್ತೂ ಚೇಂಜ್ ಆಗಲ್ಲ. Because ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಾಗ ಅವಾಗ ತುಂಬ ಆಸೆ ಆಯಿತು, ನಾನು ಅವ್ರ ಥರ ಇರಬೇಕು, ಒಂದು ಒಳ್ಳೆ ಡ್ರೆಸ್ ಹಾಕಬೇಕು, ಒಂದು ಶೂಸ್ ಹಾಕಬೇಕು, ಒಂದು ಬೆಳಿಬೇಕಂತ ಆಸೆ ಇತ್ತು. ಅದೆಲ್ಲ ಆಸೆಗಳ ಇವಾಗ ಪೂರೈಸ್ಕೊತಾ ಇದೀನಿ ದೇವ್ರ ಆಶೀರ್ವಾದದಿಂದ. ಯಾವತ್ತು ಕೆಲವ್ರು ಅನ್ಕೋತಾರೆ ಕಿಟ್ಟಿಗೆ ದುರಹಂಕಾರ ಬಂದಿರ್ಬೋದು, ಅಷ್ಟು ಶೋ ಗೆದ್ದ, ಇಂಡಿಯನ್ ಗೆದ್ದ, ಡ್ಯಾನ್ಸ್ ಸ್ಟಾರು ಮತ್ತು ಬಿಗ್ ಬಾಸ್ ಮಾಡ್ದ, ದುಡ್ಡು ಬಂತು, ಅಹಂಕಾರ ದುರಹಂಕಾರ ಏನೋ ಅನ್ಕೋಬೋದು. ನಾನು ಯಾರಿಗೂ ಕೇರ್ ಮಾಡಲ್ಲ. ನನ್ನ ಕಷ್ಟದಲ್ಲಿದ್ದಾಗ ಅವ್ರು ಯಾರು ಬಂದು ನನಗೆ ಏನೂ ಮಾಡಿಲ್ಲ. ನನಗೆ ನಾನೇ, ನನಗೆ ಇವತ್ತಿಗೂ ನನಗೆ ನಾನೇ. ಬೈಯೋರು ಯಾವತ್ತು ಹಿಂದೆ ಇರ್ತಾರೆ, ಬೆಳೆಯೋರು ಮುಂದೆ ಇರ್ತಾರೆ ಅಷ್ಟೇ ಸರ್. 100% ಅನಿಸಿತ್ತು. ಬಟ್ ಆಮೇಲೆ ಸರ್ ನಾನು ಬಿಗ್ ಬಾಸ್ಗೆ ಹೋಗಿದ್ಮೇಲೆ ಬಂದ್ಮೇಲೂ ನನಗೆ ಸ್ವಲ್ಪ ಸಾಕಷ್ಟು ಜನ ತುಂಬ ಜನ ಹೇಳಿದ್ರು. ಯಾಕೆಂದರೆ ನನ್ನ ಕೈ ಹಿಡ್ದು ಯಾರು ಇತ್ತೋರು ಇರ್ಲಿಲ್ಲ. ಇವತ್ತು ಏನು ಕೇಳಬೇಕಂದ್ರೆ ಎಲ್ಲ ಆಶ್ವಾಸನೆ ಕೊಡೋರು, ಕಿಟ್ಟಿಗೆ ಹಂಗೆ ಮಾಡ್ತೀನಿ, ಬೆಳೆಸ್ತೀನಿ, ಸಿನಿಮಾ ಮಾಡ್ತೀನಿ, ದೊಡ್ಡ ದೊಡ್ಡ ಸಿನಿಮಾ ಮಾಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಕೊಂಡೆ ನನ್ನ ಲೈಫ್ ಅರ್ಧ ಕಳೆದೋಯ್ತು. ನಾನೇನು ಸಿನಿಮಾ ಇಂಡಸ್ಟ್ರಿಗೆ ಬರ್ತಾ ಇದ್ದೀನಿ, ಒಂದು ಒಳ್ಳೆ ಟ್ಯಾಲೆಂಟ್ ಇದೆ, ಒಂದು ಫಸ್ಟ್ ಸಿನಿಮಾನೇ ಸೂಪರ್ ಡೂಪರ್ ಚೆನ್ನಾಗಿ ಮಾಡಬೇಕು, ನನ್ನ ಟ್ಯಾಲೆಂಟ್ನ ಪ್ರೂವ್ ಮಾಡಬೇಕು ದೊಡ್ಡ ಸ್ಕ್ರೀನ್ ಮೇಲೆ ಅನ್ನೋ ಆಸೆ ಇತ್ತು. ಯಾಕೆಂದರೆ ಚಿಕ್ಕ ಸ್ಕ್ರೀನಲ್ಲಿ ಎಲ್ಲ ತೋರಿಸಿದ್ದೀನಿ. sunami kitty ಅಂದ್ರೆ ಬಿಡಪ್ಪ ಡ್ಯಾನ್ಸು, ಡೈಲಾಗ್ ಕೊಡ್ತೇನೆ, ಸ್ಟಂಟ್ಸ್ ಎಲ್ಲ ಮಾಡ್ತೇನೆ, ಸ್ಟಿಕ್ ಎಲ್ಲ ಮಾಡ್ತೇನೆ ಅನ್ನೋ ಅದೊಂದು ಆಸೆ ಇಟ್ಕೊಂಡು ನಾನು ಸ್ಟಂಟ್ ಬೇಸಿಕಲ್ ಒಂದು ಸಿನಿಮಾ ಮಾಡ್ಕೊಂಡಿದ್ದು ಸೂಪರಾಗಿ. ಅವ್ರು ನಾನೇನಂದ್ರೆ ನಮಗೆ ಇಷ್ಟಪಡೋರು ನಮ್ಮ ಜೊತೆಲಿ ಇದ್ದಾರಲ್ಲ, ನಾವು ಒಂದು ಟೀಮಾಗಿ ಮಾಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದೆ. ಬೇರೆ ಆಫರ್ಗಳೆಲ್ಲ ಬಿಟ್ಬಿಟ್ಟು ಬೇಡ ಸರ್ ಇದು ಮಾಡ್ತಾ ಒಳ್ಳೆ ಸಿನಿಮಾ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಮಾಡ್ತಾ ಆ ಆಫರ್ ಬಿಟ್ಟು ಈ ಆಫರ್ ಕೊಟ್ಕೊಂಡೆ. ಈ ಆಫರು ಲಾಸ್ಟಲ್ಲಿ ಇವರು ನಮಗೆ ಕೈ ಕೊಟ್ಬಿಟ್ರು. ಅವ್ರ ಕೈ ಕೊಟ್ಟದ ಲೈಫಲ್ಲಿ ಇವತ್ತಿಗೂ ತುಂಬ ಕಷ್ಟ ಆಗುತ್ತೆ. ಮೇಲೆ ಕೇಳಬೇಕಂದ್ರೆ ಎಷ್ಟು ಕಷ್ಟ ಅಂದರೆ, ಬಟ್ ಇವತ್ತಲ್ಲ ನಾಳೆ ಇಂಡಸ್ಟ್ರಿಗೆ ಬಂದೇ ಬರ್ತೀನಿ, ನಿಂತ್ಕೊಂಡೇ ನಿಂತ್ಕೊಳ್ತೀನಿ ಅಂತ ಕೆಪಾಸಿಟಿ ನನಗಿದೆ. ಬಟ್ ಸಣ್ಣ ಪುಟ್ಟವರು ಅನ್ನೋದಕ್ಕಿಂತ ದೊಡ್ಡ ದೊಡ್ಡವರೇ ನನ್ನ ಕಾಲು ಕೈ ಎಳೆದ್ಬಿಟ್ರು. ಏನು ಮಾಡೋಕ್ಕಾಗುತ್ತೆ? ಒಂದಲ್ಲ ಎರಡಲ್ಲ, ಒಂದು 4 ವರ್ಷ ಕಂಟಿನ್ಯೂ ಆಗಿ ಮಾಡ್ತೀನಿ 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 ಅಂದ್ಬಿಟ್ಟು ನನಗೆ ಸರಿಯಾಗಿ ಮಕ್ರ ಮಾಡಿದ್ರು. ಬಕ್ರ ಮಾಡಿ ಮನೇಲಿ ಕೂರಿಸಿ ನೆಮ್ಮದವ್ರು ಕೈ ಕೊಟ್ಟರು ಸರ್. ಅದೃಷ್ಟ ಇವತ್ತು ನನಗಿದೆ. ನನ್ನ ಟ್ಯಾಲೆಂಟ್ ನಾನು ಎಲ್ಲಿ ಇರುತ್ತೆ, ನಾವು ಸಾಯೋ ಗಂಟನೂ ನಮ್ಮ ಟ್ಯಾಲೆಂಟ್ ನಮ್ಗೆ ಅದೃಷ್ಟ. ಜೊತೆಲಿರೋರು ಯಾವತ್ತೂ ನಂಬಾರ್ದು. ನಮ್ಮವರು ನಮಗೆ ಯಾವಾಗ ಬೆನ್ನಿಗೆ ಚೂರಿ ಆಗ್ತಾರೆ ಅಂತ ನಮ್ಗೆ ಹೇಳೋಕ್ಕಾಗಲ್ಲ. ಅದೇ ಥರ ನನ್ನ ಲೈಫಲ್ಲೂ ಘಟನೆ ನಡೆದಿದೆ. ನಮ್ಮವರೇ ನಮ್ಮ ಕೈ ಬಿಟ್ಟರು. ಇವತ್ತು ಮುಂದೆ ಹೋಗ್ಬೇಕಂದ್ರೆ ನಮ್ಮ ಟ್ಯಾಲೆಂಟಿನ ಹೋಗ್ಬೇಕು. ಯಾರನ್ನ ನೆಚ್ಕೋಬೇಡಿ. ನಿಮ್ಮ ಟ್ಯಾಲೆಂಟ್ ಎಲ್ಲವರೆಗೆ ಇರುತ್ತೆ ಅಲ್ಲಿವರೆಗೆ ನೀವು ಬೆಳಿತೀರಾ. ನಾನು ಯಾವತ್ತೂ ನನ್ನ ಬಿಟ್ಟು ಇನ್ನೊಬ್ರು ಶೋ ಗೆಲ್ತಾರೆ, ಅವ್ರನ್ನ ಇದು ಬೆಳೆಸ್ತಾರೆ, ನನ್ನ ಮರ್ತ್ಬಿಡ್ತಾರೆ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ. ನನ್ನಕ್ಕಿಂತ ಇನ್ನೊಬ್ಬ ಟ್ಯಾಲೆಂಟ್ ಇರೋನು ಬೆಳೀಲಿ ಅನ್ನೋದೇ ನನ್ನ ಆಸೆ ಇರೋದು. ಯಾಕೆಂದ್ರೆ ನಾನು 4-6 ಜನಕ್ಕೆ ಟೀಚ್ ಮಾಡ್ತಿದ್ದೆ ಕರಾಟೆ ಮಾಸ್ಟರ್ ಆಗಿ. ಅದರಿಂದ ಇನ್ನೊಬ್ರು ಬೆಳೆದ್ರೆ ನನಗೆ ತುಂಬ ಖುಷಿ ಬಿಡುತ್ತೆ. ಇನ್ನೊಬ್ಬರು ಬೆಳೆದ್ಬಿಟ್ರಲ್ಲಪ್ಪ ನನಗೇನು ಹೆಸರು ಹೇಳ್ತೀನಿ ನಾನು ಯಾವತ್ತೂ ಅನ್ಕೊಳ್ಳಲ್ಲ. 4 ಜನ ಕೈ ಬಿಟ್ರು ದೇವ್ರ ಕೈ ಬಿಡಲ್ಲ ಅನ್ನೋದು ನನ್ನ ಮನಸ್ಸಲ್ಲಿದೆ ಸರ್. ಇಲ್ಲ ಸರ್, ಅದೇ ನಂದು ಪರ್ಸ್ನಲ್ ಪ್ರಾಬ್ಲಮ್ ಕೇಸೆಲ್ಲ ಆಯಿತು. ಅಂದರೆ ನನಗೋಸ್ಕರ ನಾನು ಯಾವತ್ತೂ ಮಾಡ್ಕೊಂಡಿಲ್ಲ. ನನ್ನ ಬ್ರದರ್ ನಮ್ಮ ಸುನಿಲ್ ಅಣ್ಣ ಇದ್ದಾರೆ, ಅವರ ಏನೋ ಪರ್ಸ್ನಲ್ ಮ್ಯಾಟ್ರಿಗೋಸ್ಕರ ಹೋಗಿದ್ದು. ಅವ್ರದ್ದು ತಪ್ಪಿಲ್ಲ, ನಂದು ತಪ್ಪಿಲ್ಲ, ಥರ್ಡ್ ಪರ್ಸನ್ದು ತಪ್ಪಿಲ್ಲ, ಆಗಿದ್ದೇ ಬೇರೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.